ಹಿಲಿಯಂ ಗ್ಯಾಸ್ ತುಂಬಿದ ಬಲೂನ್ ಮಾರಾಟಕ್ಕೆ ನಿಷೇಧಕ್ಕೆ ಬಿಜೆಪಿ ಮನವಿ. ಇಂದು ದಾವಣಗೆರೆ ಜಿಲ್ಲೆಯಲ್ಲಿ ಹಿಲಿಯಂ ಗ್ಯಾಸ್ ತುಂಬಿದ ಬಲೂನ್ಗಳ ಮಾರಾಟವನ್ನು ನಿಷೇಧಿಸಬೇಕೆಂದು ಭಾರತೀಯ ಜನತಾ ಪಾರ್ಟಿ ವ್ಯಾಪಾರ ಮತ್ತು ವಾಣಿಜ್ಯ ಪ್ರಾಕೋಷ್ಠಕ ಪ್ರಾಧಿಕಾರಿಗಳು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಮೈಸೂರಿನ ಅರಮನೆ ಎದುರು ಡಿಸೆಂಬರ್ 26ರಂದು ಹೀಲಿಯಂ ಸಿಲಿಂಡರ್ ಸ್ಫೋಟಗೊಂಡ ಬಲೂನ್ ಮಾರಾಟಗಾರ ಸ್ಥಳದಲ್ಲೇ ಮೃತಪಟ್ಟಿದ್ದು, ಹಲವಾರು ಗಾಯ ಘಟನೆ ನಡೆದಿದೆ. ದುರ್ಘಟನೆಗೆ ಸಂಬಂಧಿಸಿದಂತೆ ಕಳೆದ 2 ದಿನಗಳಲ್ಲಿ ಮೂವರು ಮೃತಪಟ್ಟಿದ್ದಾರೆ. ಇದನ್ನು ಗಮನಕ್ಕೆ ತಂದಿರುವ ಬಿಜೆಪಿ ವ್ಯಾಪಾರ ವಾಣಿಜ್ಯ ಪ್ರಾಕೋಷ್ಠಕ ದಾವಣಗೆರೆ ಜಿಲ್ಲೆಯು ಜಾತ್ರೆ, ಉತ್ಸವ ಹಿಲಿಯಂ ಗ್ಯಾಸ್ ತುಂಬಿದ ಬಲೂನ್ಗಳ ಮಾರಾಟವನ್ನ ನಡೆಸಿದ್ದು, ಸಾರ್ವಜನಿಕ ಹಾಗೂ ಮಕ್ಕಳ ಸುರಕ್ಷತೆ ದೃಷ್ಟಿಯಿಂದ ಜಿಲ್ಲೆಯಾದ್ಯಂತ ಇಂತಹ ಬಲೂನ್ ಮಾರಾಟವನ್ನು ತಕ್ಷಣ ನಿಷೇಧಿಸಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕ PS Veeranna, ರಾಜ್ಯ ಸಹ ಚಾಲಕ ರಮೇಶ್ ನಾಯ್ಕ ಹಾಗೂ ಜಿಲ್ಲಾ ಸಹ ಚಾಲಕ ಜಿ ದಯಾನಂದ್ ಹಾಜರಿದ್ದರು.
ಮಕ್ಕಳಿಗೆ ಮಾರಾಟ ಮಾಡುತ್ತಿದ್ದಾಗ ಸಿಲಿಂಡರ್ ಸ್ಫೋಟಗೊಂಡು ಬಲೂನ್ ಮಾರಾಟಗಾರ ಸ್ಥಳದಲ್ಲೇ ಮರಣ ಹೊಂದಿರುತ್ತಾರೆ. ಹಲವರು ಗಾಯ ಆಗಿರ್ತಾರೆ. ಈ 2 ದಿನಗಳ ಹಿಂದೆ 3 ಜನ ಮರಣ ಹೊಂದಿರುತ್ತಾರೆ ಎಂಬುದನ್ನು ತಮ್ಮ ಗಮನಕ್ಕೆ ತರುತ್ತಾ, ದಾವಣಗೆರೆ ಜಿಲ್ಲೆಯಲ್ಲಿ ಸಹ ಹಲವು ಜಾತ್ರೆಗಳ ಸಮಾರಂಭಗಳು ಹಿಲಿಯಂ ಗ್ಯಾಸ್ ತುಂಬುವ ಬಲೂನನ್ನು ಮಾರಾಟ ಮಾಡುವುದು ಸಾರ್ವಜನಿಕ ಹಿತದೃಷ್ಟಿಯಿಂದ ದಾವಣಗೆರೆ ಜಿಲ್ಲಾದ್ಯಂತ ಸಿಲಿಂಡರ್ ತುಂಬುವ ಬಲೂನ್ ಮಾರಾಟ ನಿಷೇಧಗೊಳ್ಳಬೇಕೆಂದು ಈ ಮೂಲಕ ತಮ್ಮನ್ನು
ಸರ್, ಈಗ ಸುತ್ತಮುತ್ತ ಜಾತ್ರೆಗಳೆಲ್ಲ ಪ್ರಾರಂಭ ಆಗ್ತವೆ. ಲೋಕಿಕೆರೆ, ನಾಳೆ ಕೈದಾಳು, ಈ ತರ ಅಲ್ಲಿ ಎಲ್ಲ
ದಾವಣಗೆರೆ ದುರ್ಗಮ್ಮ ಜಾತ್ರೆ
ಬರ್ತಿರೋದ್ರಿಂದ ದಯಮಾಡಿ ನೀವು
ಆಲ್ರೆಡಿ ಮೈಸೂರಲ್ಲಿ ಜಿಲ್ಲಾಧಿಕಾರಿಗಳು ಘೋಷಣೆ ಮಾಡಿದ್ದಾರೆ.
ದಯಮಾಡಿ ದಾವಣಗೆರೆಯಲ್ಲಿ ಮಾರಾಟ
ಮುಂದಿನ ದಿನಗಳ ರಾಜ್ಯಾದ್ಯಂತ ಮಾಡ್ಬೇಕಂತ
ಶೀಘ್ರದಲ್ಲಿ.
ಏನು ಮುಂದಿನ ತಿಂಗಳು ದುರ್ಗಮ್ಮ ಜಾತ್ರೆ ಸರ್.
ಲಕ್ಷಾಂತರ ಜನ ಸೇರ್ತಾರೆ.
ಲಕ್ಷಾಂತರ ಜನ ಸೇರ್ತಾರೆ ಸರ್.
ದುರ್ಗಮ್ಮನ ಜಾತ್ರೆಯಲ್ಲಿ ಇಲ್ಲಿ
ಇಲ್ಲ, ದಾವಣಗೆರೆಯಲ್ಲಿ.
24,
ಈಗ ಸುತ್ತಮುತ್ತ ಎಲ್ಲ ಜಾತ್ರೆ ನಡೀತದೆ.
ಫೆಬ್ರವರಿ 23, 24, 25 3 ದಿವಸ ಜಾತ್ರೆ ಸರ್. ಬಟ್
ಅಲ್ಲ, 15 ದಿವಸನೂ ಜಾತ್ರೆನೇ.
ಒನ್ ಮಂತ್ ಇರ್ತದೆ ಅದು. ರೆಗ್ಯುಲರ್ ಈವ್ನಿಂಗ್ ಟೈಮ್ ಇರುತ್ತೆ. ನೀವು ಆದಷ್ಟು ಅದನ್ನು ಬ್ಯಾನ್ ಮಾಡ್ರೆ ಕೈಯಾಗ ಅದೇನು ತುಂಬ್ಕೊಂಡು ಹೊಡ್ಕೊಂತಾರಲ್ಲ.
ಅದು ಮಾಡಿ.
ಈಗ ಜಾತ್ರೆ ಆಗುವಂತದ್ದು ಈಗ ಇಲ್ಲಿ ದುರ್ಗಮ್ಮನ ಜಾತ್ರೆ ಹೇಳಿದ್ರಿ, ಮತ್ತೆ ಬೇರೆ ಬೇರೆ
ನಾಳೆ ಸರ್, ಕೈದಾಳ ಒಳಗಿದೆ.
ಒಂದೇ ಒಂದು.
ನೀವು ಕರೆಕ್ಟ್ ಪಾಯಿಂಟ್ ಹೇಳ್ಬೇಕು. ಒಬ್ಬೊಬ್ರು
ಸರ್, ಮೊನ್ನೆ ಕ್ರಿಸ್ಮಸ್ ನಾವೇ ನೋಡಿದ್ವಿ, ಕಣ್ಣಾರೆ ಪೌಡರ್ ತುಂಬ್ತಿದ್ದ. ಬಟ್ ನಮಗೆ ಐಡಿಯಾ ಇರಲಿಲ್ಲ, ನಾವು ಹೊಂಟಿದ್ದು ಸುಮ್ಮನೆ.
ಬಾ ಜಯಣ್ಣ, ಬರ್ರಿ. ಬಾ ನಾಗಣ್ಣ.
ಕೈದಾಳು ನಾಳೆ ಇದೆ. ಆಮೇಲೆ ಜನವರಿ 5, 6.
ನಾವು ಜನರಲ್ ಆಗಿ ಒಂದು ಆದೇಶ ಇಶ್ಯೂ ಮಾಡಿರ್ತೀವಿ. ಸಾಹೇಬ್ರು ಇವತ್ತು ರಜೆ ಮೇಲೆ ಇದ್ದಾರೆ, ಬಂದ ತಕ್ಷಣ ನೆಕ್ಸ್ಟ್.
ನೆಕ್ಸ್ಟ್ ಸರ್, ಈಗ ಇದು ಫೆಬ್ರವರಿ 23, 24, 25 ದಾವಣಗೆರೆ ದುರ್ಗಮ್ಮ. ಆಮೇಲೆ ಮಾರ್ಚ್ ಒಳಗೆ ಉಚ್ಚಂಗಿ ದುರ್ಗ ಬರುತ್ತೆ. ಈಗ ಒಂದ್ ಸ್ವಲ್ಪ ನೀವು ಡೀಟೇಲ್ ಮಾಹಿತಿ
ನಮ್ಮ ಎಲ್ಲಾ ತಹಸೀಲ್ದಾರ್ಸಿಗೆ ಬರೆದು ಬಿಡ್ತೀವಿ, ಈ ತರ ಎಲ್ಲಾದ್ರೂ ಇತ್ತು ಅಂತ.
ಸರ್, ನೀವೆಲ್ಲಾ ತಹಶೀಲ್ದಾರರಿಗೆ ಬರೆದ್ರು ಅಂದ್ರೆ ಅವ್ರಿಗೆ ಮಾಹಿತಿ ಇರುತ್ತೆ. ಅದ್ರ ಜೊತೆಗೆ ನೀವು SP, DYSP ಬರೆದ್ರೆ ಅನುಕೂಲ.
ಬರಿ.
ಯಾಕೆಂದ್ರೆ ಅವರು ಈ ಜಾತ್ರೆಗೆ ಬಂದೋಬಸ್ತಿಗೆ ಅದಕ್ಕೆ ಪರ್ಮಿಷನ್ ತಗೊಂತಿರ್ತಾರಲ್ಲ, ಅವ್ರಿಗೆ ಅಡ್ವಾನ್ಸ್ ಗೊತ್ತಿರುತ್ತೆ.
ಅವ್ರಿಗೆ ಗೊತ್ತಿರ್ತೈತೆ
ಆ ನಿಟ್ಟಿನಲ್ಲಿ ಸ್ವಲ್ಪ ಇದನ್ನ ಕ್ರಮ ಕೈಗೊಂಡ್ರೆ ಸರ್.
ಸರ್. ಅಲ್ಲಿ ತಿಂಗಳಗಟ್ಟಲೆ ಮಾರಾಟ ಮಾಡ್ತಾರೆ ಸರ್, ತಿಂಗಳಗಟ್ಟಲೆ ಮಾರಾಟ ಮಾಡ್ತಾರೆ ಅದನ್ನ ರೋಡ್ ಸೈಡ್ ಅಲ್ಲಿ. ಮಕ್ಕಳಿಗೆ ಇನ್ನೂ ಒಂದ್ ಎರಡು ಸಿಲಿಂಡರ್ ಅಷ್ಟು ಆಗ್ಬಾರ್ದು ಅನ್ನೋ ಕಾರಣನೇ.
ಮುಂದಿನ ದಿನಗಳಲ್ಲಿ ಬೇರೆ ರೀತಿಯಲ್ಲಿ ಅದು ದುರುಪಯೋಗ ಆಗ್ಬಾರ್ದು.
ಹಳೆ ಪದ್ಧತಿ ಒಳಗೆ ಹ್ಯಾಂಡ್ ಇಂದ ಏನ್ ಮಾಡ್ತಿದ್ರಲ್ಲ ಸರ್,
ಸರ್, ಅದು ಡಿಟೂರ್ ಒಂದು.
ಯಾವ್ದ್ರಿ?
ಆಲ್ಮೋಸ್ಟ್ ಈ ದಾವಣಗೆರೆ
ಹರಿಹರ ತಾಲೂಕು.
ಇಲ್ಲ, ಎಲ್ಲಾ ತಹಸೀಲ್ದಾರ್ಸಿಗೆ ಬರೆದು ಬಿಡ್ತೀವಿ ನಾವು. ಅವ್ರವ್ರಿಗೆ ಡೇಟು ಕೂಡ ಗೊತ್ತಾಗುತ್ತೆ ಅವರಿಗೆ. ಅವ್ರಿಗೆ ಬರ್ದು ಬರಿತೀವಿ, ಬರ್ರಿ.
ಸರ್, ಪೊಲೀಸ್ ಡಿಪಾರ್ಟ್ಮೆಂಟಿಗೂ ಬರೀಬೇಕು ಸರ್, ಯಾಕಂದ್ರೆ ಅವರಿಗೆ ಮಾಹಿತಿ ಜಾಸ್ತಿ.
ಬಾ ಆನಂದನ, ಬಾ.
ಮಂಡಲ ಬರ್ರಿ.
ವೆಂಕಟೇಶ್ ಎಲ್ಲ ಇಲ್ಲ ಮಾರ ಇಟ್ಲ ಬಾ.